Udupi Shiroor ಮಠದ ಪರ್ಯಾಯ ಮಹೋತ್ಸವದ ಪೂರ್ವ ತಯಾರಿ ಭರದಿ ಸಾಗ್ತಾ ಇದೆ. ಮೊದಲನೇದಾಗಿ ಕಟ್ಟಿಗೆ ಮುಹೂರ್ತದ ಒಂದು ವಿಶೇಷ ಕಾರ್ಯಕ್ರಮದ ಶ್ರಮದಾನದಲ್ಲಿ ನಾವೆಲ್ಲ ಇವತ್ತು ಒಟ್ಟಿಗೆ ಸೇರಿದ್ದೇವೆ. ಕಳೆದ ಎಂಟು ದಿನಗಳಿಂದ ಇವತ್ತು ಒಂಬತ್ತನೇ ದಿನ ನಿರಂತರವಾಗಿ ನಾವು ಮಧ್ಯೆ ಒಂದೆರಡು ದಿವಸ ಮಳೆ ಬಂದಾಗ ನಿಂತಿದ್ದು ಬಿಟ್ರೆ ನಿರಂತರವಾಗಿ ಸಂಜೆ ಹೊತ್ತು ಒಂದು ಏಳು ಏಳುವರೆಯಿಂದ ಒಂಬತ್ತುವರೆ ಗಂಟೆ ತನಕ ಆ ಕಟ್ಟಿಗೆ ರಥಕ್ಕೆ ಬೇಕಾದಂತ ಕಟ್ಟಿಗೆ ಸಾಗಾಟವನ್ನು ಇಲ್ಲಿನ ಸ್ವಯಂ ಸೇವಕರು ಶ್ರೀರಾಮನ ಕಪಿಸೇನೆಯಂತೆ ನಾವೆಲ್ಲರೂ ಒಟ್ಟಾಗಿ ಆ ಬಂದು ನಾವು ಬೇರೆ ಬೇರೆ ಊರುಗಳಿಂದ ಬೇರೆ ಬೇರೆ ಕಡೆಗಳಿಂದ ಬಂದು ಕೃಷ್ಣ ಭಕ್ತರು, ಅದೇ ರೀತಿ ರಾಮನ ಭಕ್ತರು ನಾವೆಲ್ಲ ಈ ಕೃಷ್ಣ ಮಠದಲ್ಲಿ ಪರ್ಯಾಯೋತ್ಸವದ ಕಟ್ಟಿಗೆ ರಥ ಸೇವೆಯನ್ನು ಮಾಡ್ತಾ ಇದ್ದೇವೆ.
ಕೊಳಲೂದಿ ಕುಣಿದಾಡಿ ಬಾ ಗೋವಿಂದ, ಉಡುಪಿ ಶ್ರೀ ಕೃಷ್ಣ ನೀ ಪರಮಾನಂದ. ಕೊಳಲೂದಿ ಕುಣಿದಾಡಿ ಬಾ ಗೋವಿಂದ, ಉಡುಪಿ ಶ್ರೀ ಕೃಷ್ಣ ನೀ ಪರಮಾನಂದ.
ಮುಂದೆ ಒಂದಷ್ಟು ದಿನಗಳ ಕಾಲ ಈ ಸೇವೆ ನಡೀತಾ ಇದೆ. ಆ ಒಂದೊಂದು ದಿವಸ ಒಂದೊಂದು ಸಂಘ ಸಂಸ್ಥೆಗಳ ಜನರು ಬಂದು ಇಲ್ಲಿ ಸೇರ್ಕೊಳ್ತಾ ಇದ್ದಾರೆ. ಅಥವಾ ನಾವು ವಾಟ್ಸಪ್ ಅಲ್ಲಿ ಮೆಸೇಜ್, ವಿಡಿಯೋ ಇತ್ಯಾದಿಗಳನ್ನು ಹಾಕಿದ ಸಂದರ್ಭದಲ್ಲಿ ಅದಕ್ಕೆ ಅದನ್ನೇ ಪ್ರೇರಣೆಗೊಂಡು ಕೃಷ್ಣನ ಸೇವೆ ಎನ್ನುವಂತ ರೀತಿಯಲ್ಲಿ ಬಹಳಷ್ಟು ಜನ ಬಂದು ಇವತ್ತು ಸಾಧಾರಣ ಮೂವತ್ತೈದು ಸಂಖ್ಯೆ, ಮೂವತ್ತೈದಕ್ಕೂ ಹೆಚ್ಚು ಜನ ನಾವಿಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ಆ ಮಠದ ವತಿಯಿಂದ ಸುಂದರವಾದಂತಹ ಭೋಜನ ವ್ಯವಸ್ಥೆ ಅಥವಾ ಆ ಪಾನೀಯದ ವ್ಯವಸ್ಥೆ ಇದೆಲ್ಲವನ್ನು ಮಠದ ವ್ಯವಸ್ಥೆಯಿಂದ ನಮ್ಗೆಲ್ರಿಗೂ ಮಾಡಿಕೊಡ್ತಾ ಇದ್ದಾರೆ. ಆ ಭಕ್ತರಲ್ಲಿ ವಿನಂತಿ, ಸ್ಥಳೀಯ ಉಡುಪಿ ನಗರದ ಆಸುಪಾಸಿನ ಭಕ್ತರು ಈ ಕೃಷ್ಣನ ಪರ್ಯಾಯೋತ್ಸವ ಸಂದರ್ಭದಲ್ಲಿ ಕೃಷ್ಣನ ಸೇವೆ ಮಾಡ್ಲಿಕ್ಕೆ ನಮ್ಗೊಂದು ಒಳ್ಳೆಯ ಅವಕಾಶ. ಕೃಷ್ಣನ ಸೇವೆ ಮಾಡ್ಲಿಕ್ಕೆ ಎಲ್ಲರೂ ಬಂದು ಅಳಿಲು ಸೇವೆ, ಏನು ಆ ಭಾರದ್ದು ಹೊರಬೇಕು ಅಥವಾ ಅಷ್ಟೇ ಕೆಲಸ ಮಾಡ್ಬೇಕು ಎನ್ನುವಂಥದ್ದಿಲ್ಲ, ಎಲ್ಲರೂ ಸ್ವತಂತ್ರವಾಗಿ ಎಷ್ಟಾಗ್ತದೋ ಅಷ್ಟು ಕೃಷ್ಣನ ಸೇವೆಯನ್ನು ಮಾಡ್ಬೇಕಂತೇಳಿ ಈ ಶ್ರೀಕೃಷ್ಣ ಮುಖ್ಯ ಪ್ರಾಣ ದೇವರ ಪರವಾಗಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ತೀನಿ.
ನಂದನ ಕಂದನೆ ಬಾ ಗೋವಿಂದ, ನೀರಜ ನಯನನೆ ಮುಕುಂದ. ನಂದನ ಕಂದನೆ ಬಾ ಗೋವಿಂದ, ನೀರಜ ನಯನನೆ ಮುಕುಂದ.
ಆಚಾರ್ಯ ಮಧ್ವರಿಂದ ಪ್ರತಿಷ್ಠಾಪನೆಗೊಂಡಂತಹ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ಈ ಬಾರಿಯ ಪರ್ಯಾಯ ಶ್ರೀ ಶೀರೂರು ಮಠದ ವೇದವರ್ಧನ ತೀರ್ಥ ಶ್ರೀಪಾದರ ನೇತೃತ್ವದಲ್ಲಿ ನಡೆಯಲಿದೆ. ಆ ಪ್ರಯುಕ್ತ ಇದುವರೆಗೆ ಮೂರು ಮುಹೂರ್ತಗಳು ಸಂಪನ್ನಗೊಂಡು ಬರುವ ಡಿಸೆಂಬರ್ ಹದಿನಾಲ್ಕರಂದು ಧಾನ್ಯ ಮುಹೂರ್ತ ನಡೆಯಲಿದೆ. ಅಂದು ಕಟ್ಟಿಗೆ ರಥದ ಶಿಖರವನ್ನು ಇಡಲಾಗುವುದು. ಆ ಪ್ರಯುಕ್ತ ಈಗ ನಡೆಯುತ್ತಿರುವ ಕಟ್ಟಿಗೆ ರಥದ ಶ್ರಮದಾನದಲ್ಲಿ ಸ್ಥಳೀಯ ಅನೇಕ ಭಕ್ತರು ಸ್ವಯಂ ಸೇವಕರಾಗಿ ಪಾಲ್ಗೊಂಡು ಪ್ರತಿದಿನವೂ ಕಟ್ಟಿಗೆಗಳನ್ನು ಸಾಗಾಟ ವ್ಯವಸ್ಥೆ ಮಾಡುತ್ತಿದ್ದಾರೆ. ಅವರೆಲ್ಲರಿಗೂ ಮಠದ ಪರವಾಗಿ ಅಭಿನಂದನೆಗಳು.
ರಂಗನೇ ವಿಠಲನೆ ಬಾ ಗೋವಿಂದ, ಸುಂದರ ವದನನೆ ಯದುನಂದ. ರಂಗನೇ ವಿಠಲನೆ ಬಾ ಸುಂದರ ವದನನೆ ಯದುನಂದ.
ಈ ಉಡುಪಿಯ ಜನತೆ ಬಹಳ ಆ, ಉತ್ಸಾಹದಿಂದ, ಶೀರೂರು ಮಠ ಅಂತ ಹೇಳಿದ್ರೆ ಅದೊಂದು ಉತ್ಸವದ ಒಂದು ಸಂಕೇತ. ಈ ಮಠದ ಎಲ್ಲ ಭಕ್ತಾಭಿಮಾನಿಗಳು ಅವರವರಾಗೇ ಬಂದು ಉಡುಪಿಯ ಶ್ರೀಕೃಷ್ಣನ ಆ, ದೇವಸ್ಥಾನದ ಬಳಿ ಕಟ್ಟಿಗೆಯನ್ನು ತಂದು ಅಳಿಲ ಸೇವೆಯನ್ನು ಎಲ್ಲ ಭಕ್ತರು ಆ ತಂದು ಇಲ್ಲಿಗೆ ಹಾಕುವಂತ ದೃಶ್ಯ ನೀವು ಈಗ ನೋಡ್ಬೋದು. ಈಗಾಗಲೇ ಸಮಯ ಒಂಬತ್ತರ ಆ- ಆಸುಪಾಸು ಇದೆ. ಆದ್ರೂ ಕೂಡ ಎಲ್ಲ ಭಕ್ತಾಭಿಮಾನಿಗಳು ಬಹಳ ಉತ್ಸಾಹದಿಂದ ಈ ಕೆಲಸ ಕಾರ್ಯಕ್ಕೆ ಬಹಳಷ್ಟು ಒಳ್ಳೆಯ ಮೆರುಗನ್ನು ನೀಡುತ್ತಿದ್ದಾರೆ. ಬರುವಂತ ದಿನಗಳಲ್ಲಿ ಪರ್ಯಾಯದ ಸಂದರ್ಭದಲ್ಲಿ ಇನ್ನಷ್ಟು ಆ ಸಂಖ್ಯೆಯಲ್ಲಿ ಸೇರಿ ಉಡುಪಿಯ ಆ ಶ್ರೀ ಪ- ಶ್ರೀಮಠದ ಆ ಶೀರೂರು ಮಠದ ಪರ್ಯಾಯವನ್ನು ಯಶಸ್ಸುಗೊಳಿಸಲಿಕ್ಕೆ ಎಲ್ಲರೂ ಆ, ಅದು ನಗರಾಲಂಕಾರ ಇರ್ಬೋದು, ಅದಕ್ಕೆ ಕೂಡ ತನ್ನದೇ ಆದ ಒಂದು ಸೊಬಗನ್ನು ಕೊಡ್ಲಿಕ್ಕೆ ಎಲ್ಲ ಯುವಕ ಯುವತಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬೇಕಂತ ಈ ಸಂದರ್ಭದಲ್ಲಿ ನಮ್ಮ ಉದ್ಯಾವರ ಹರಿಹರ ಕ್ಷೇತ್ರ ಶ್ರೀ ಬ್ರಹ್ಮೇಶ್ವರ ಮಹಾಲಿಂಗೇಶ್ವರ ಮಹಾವಿಷ್ಣುಮೂರ್ತಿ ದೇವಸ್ಥಾನ ಕೇದಾರ ಉದ್ಯಾವರ ಅಲ್ಲಿಯ ಸ್ವಯಂ ಸೇವಕರು ಇವತ್ತು ಮೂವತ್ತೈದು ಸಂಖ್ಯೆಯಲ್ಲಿ ಕೆಲಸಕ್ಕೆ ಬಂದಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಆ, ನಮ್ಮ ಶ್ರೀಮಠದ ಪರವಾಗಿ ಅವರಿಗೂ ಕೂಡ ವಂದನೆಯನ್ನು ಸಲ್ಲಿಸ್ತಿದ್ದೇವೆ.
ಕನಕನಿಗೆ ಒಲಿದಂತೆ ಬಾ ಗೋವಿಂದ, ಕಣಕಣದಿ ನೀನಿರುವೆ ಕರುಣಾನಂದ. ಕೊಳಲೂದಿ ಕುಣಿದಾಡಿ ಬಾ ಗೋವಿಂದ, ಉಡುಪಿ ಶ್ರೀ ಕೃಷ್ಣ ನೀ ಪರಮಾನಂದ, ಉಡುಪಿ ಶ್ರೀ ಕೃಷ್ಣ ನೀ ಪರಮಾನಂದ, ಉಡುಪಿ ಶ್ರೀ ಕೃಷ್ಣ ನೀ ಪರಮಾನಂದ.